Hi, welcome back to my channel. ಮಕ್ಕಳಿಲ್ಲ ಎಂದು ಗಂಡನ ತಮ್ಮನ ರಸವನ್ನು ತನ್ನದಕ್ಕೆ ತುಂಬಿಸಿಕೊಂಡು ಸುಖಪಟ್ಟು ಮಜಾ ಮಾಡುತ್ತಿದ್ದ ಅತ್ತಿಗೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕತೆನ ಕೊನೆ ತನಕ ಕೇಳ್ತಾ ಹೋಗಿ. ಪುಲಕೇಶಿ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಚಿಕ್ಕ ವಯಸ್ಸಿನಿಂದಲೂ ಕಷ್ಟದ ಜೀವನವನ್ನು ಕಂಡು ಬೆಳೆದಿದ್ದರಿಂದ ಶ್ರಮಜೀವಿ ಕೂಡ ಆಗಿದ್ದ. ಚೆನ್ನಾಗಿ ಓದಿ ಕಷ್ಟಪಟ್ಟು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಪಡ್ಕೊಂಡಿದ್ದ. ಆ ಕಂಪನಿಯಲ್ಲಿ ಅವನಿಗೆ ಒಳ್ಳೆಯ ಸ್ಥಾನ ಕೂಡ ಇತ್ತು. ತುಂಬ ಚೆನ್ನಾಗಿ ಸಂಬಳ ಕೂಡ ತಗೊಳ್ತಾ ಇದ್ದ. ಸ್ವಲ್ಪ ಸಮಯದಲ್ಲೇ ಬೆಂಗಳೂರಲ್ಲಿ ಸ್ವಂತ ಫ್ಲಾಟ್ ಕೂಡ ಖರೀದಿ ಮಾಡಿದ್ದ. ಇದರ ಜೊತೆಗೆ ಒಳ್ಳೆಯ ಹುಡುಗಿ ಮಾಲಾಳನ್ನು ತನ್ನ ಆಯ್ಕೆಯಂತೆ ಮದುವೆಯಾಗಿದ್ದ. ಅವಳು ನೋಡುವುದಕ್ಕೆ ತುಂಬ ಸುಂದರವಾಗಿದ್ಲು. ಅಲ್ಲದೆ ಸಂಪ್ರದಾಯಸ್ಥ ಮನೆತನದ ಹೆಣ್ಣು. ಮಾಲಾ ಕೂಡ ಚೆನ್ನಾಗಿ ಓದ್ಕೊಂಡಿದ್ಲು. ಅವಳು ಕೂಡ ಬೆಂಗಳೂರಲ್ಲಿ ಬೇರೊಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಹೀಗಾಗಿ ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ರು. ಹಣಕಾಸಿನ ವಿಷಯದಲ್ಲಿ ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಆದರೆ ಅವರಿಗಿದ್ದ ಒಂದೇ ಒಂದು ಕೊರತೆ ಅಂದರೆ ಮಕ್ಕಳಿರಲಿಲ್ಲ. ಅದು ಯಾವಾಗಲೂ ಅವರಿಗೆ ದುಃಖವನ್ನುಂಟು ಮಾಡ್ತಾ ಇತ್ತು. ತಾವು ಇಷ್ಟೊಂದು ಸಂಪಾದನೆ ಮಾಡ್ತಾ ಇದ್ದೀವಿ, ತಾವು ಗಳಿಸಿದ ಇಷ್ಟೊಂದು ಆಸ್ತಿಯನ್ನು ಅನುಭವಿಸೋಕೆ ತಮ್ಮ ವಾರಸುದಾರ ಇಲ್ಲ ಅನ್ನೋ ದುಃಖ ಅವರಲ್ಲಿ ಯಾವಾಗಲೂ ಮನೆ ಮಾಡ್ತಾ ಇತ್ತು. ಅವರ ಜೀವನದಲ್ಲಿ ಒಂದು ನಿರಾಶೆಯ ವಿಷಯ ಅಂದರೆ ಮಕ್ಕಳಿಲ್ಲದೇ ಇರೋದು ಒಂದೇ. ಪುಲಕೇಶಿಗೊಬ್ಬ ತಮ್ಮ ಇದ್ದ. ಅವನ ಹೆಸರು ಪ್ರವೀಣ್. ಅವನು ಕೂಡ ನೋಡೋದಕ್ಕೆ ತುಂಬ ಸುಂದರವಾಗಿದ್ದ, ಒಳ್ಳೆಯ ಎತ್ತರ ಗಡ್ಡವಿದ್ದ, ಆಕರ್ಷಕವಾಗಿ ಕಾಣಿಸ್ತಾ ಇದ್ದ. ಹೀಗಾಗಿ ಕಾಲೇಜಿನಲ್ಲಿ ಎಲ್ಲರೂ ಅವನಿಂದ ತುಂಬ ಆಕರ್ಷಿತರಾಗ್ತಿದ್ರು. ಇತ್ತೀಚೆಗಷ್ಟೇ ಅವನ ಕಾಲೇಜ್ ಕೂಡ ಮುಗ್ತಿ. ಈಗ ಅವನು ಕೆಲಸ ಹುಡುಕ್ತಾ ಇದ್ದ. ಆದರೆ ಅವನಿಗೆ ಎಲ್ಲಿಯೂ ಸರಿಯಾದ ಅವನ ವಿದ್ಯೆಗೆ ತಕ್ಕಂತಹ ಕೆಲಸ ಸಿಗಲಿಲ್ಲ. ತನಗೆ ಗೊತ್ತಿರೋ ಎಲ್ಲ ಕಂಪನಿಯಲ್ಲೂ ಅಪ್ಲೈ ಮಾಡಿದ. ಆಗಾಗ ಇಂಟರ್ವ್ಯೂ ಕೂಡ ಹೋಗಿ ಬರ್ತಿದ್ದ. ಆದರೆ ಇತ್ತೀಚೆಗೆ ಕೆಲಸ ಸಿಗೋದು ತುಂಬ ಕಷ್ಟ ಅನ್ನಿಸ್ತಿತ್ತು. ಹೀಗಿರುವಾಗ ಬೇರೆ ದಾರಿ ಕಾಣದೆ ಕೆಲವು ದಿನಗಳ ಮಟ್ಟಿಗೆ ಅಣ್ಣನ ಜೊತೆ ಇದ್ದು ಕೆಲಸ ಹುಡುಕೋಣ ಅಂತ ಯೋಚನೆ ಬಂತು. ತಕ್ಷಣವೇ ಅವನ ಅಣ್ಣ ಪುಲಕೇಶಿಗೆ ಫೋನ್ ಮಾಡಿದ. ಅಣ್ಣ, ನಾನು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕೆಲವು ದಿನ ನಿಮ್ಮ ಜೊತೆ ಇದ್ದು ಕೆಲಸ ಸಹ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪುಲಕೇಶಿ, ಅಯ್ಯೋ ಇದೇನಿದು, ಇದಕ್ಕೆ ನೀನು ನನ್ನ ಕೇಳಬೇಕಾ? ಧಾರಾಳವಾಗಿ ನೀನು ಇಲ್ಲಿ ಬಂದು ಉಳ್ಕೋಬಹುದು, ಕೆಲಸನೂ ಹುಡ್ಕೋಬಹುದು. ಇಲ್ಲಿ ಬಂದರೆ ನಿನ್ನ ಕೆಲಸ ಹುಡುಕೋದು ಕೂಡ ತುಂಬ ಸುಲಭ ಆಗುತ್ತೆ ಅನಿಸುತ್ತೆ ಅಂದ. ಅಣ್ಣನ ಮಾತು ಕೇಳಿದ ಪ್ರವೀಣ್ ಸಂತೋಷದಿಂದ ಬೆಂಗಳೂರಿಗೆ ಬಂದ. ಆ ದಿನ ವೀಕೆಂಡ್ ಆಗಿದ್ದರಿಂದ ಪುಲಕೇಶಿ ಹಾಗೂ ಮಾಲಾ ಇಬ್ಬರು ಮನೆಯಲ್ಲೇ ಇದ್ದರು. ಅವರು ಪ್ರವೀಣ್ಗೆ ಉಳ್ಕೊಳ್ಳೋದಕ್ಕೆ ತಮ್ಮ ಮನೆಯಲ್ಲಿ ಒಂದು ಕೊಠಡಿಯನ್ನು ಕೊಟ್ಟರು. ಪ್ರವೀಣ್ ಪ್ರತಿದಿನ ಬೇರೆ ಬೇರೆ ಕಂಪನಿಗಳಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಬರ್ತಾ ಇದ್ದ.
ಆದರೆ ಎಲ್ಲೂ ಕೂಡ ಕೆಲಸ ಸಿಗಲಿಲ್ಲ. ಹೀಗೆ ಒಂದು ದಿನ ಪ್ರವೀಣ್ ಬೇಸರ ಆಯಿತು. ಅವನ ಅಣ್ಣನಿಗೆ ಹೇಳಿದ, ಅಣ್ಣ, ನಾನಿಲ್ಲಿಂದ ಊರಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡಿರ್ತೀನಿ. ಇಲ್ಲಿ ಯಾವ ಕೆಲಸ ಕೂಡ ಸಿಗೋ ಥರ ಕಾಣಿಸ್ತಾ ಇಲ್ಲ. ಅದಕ್ಕೆ ಪುಲಕೇಶಿ, ಇಷ್ಟಕ್ಕೆ ನಿರಾಶವಾಗಬಾರದು ಪ್ರವೀಣ್, ಒಮ್ಮೆ ಊರಿಗೆ ಹೋದರೆ ಒಳ್ಳೆ ಅವಕಾಶ ಕೈತಪ್ಪಿ ಹೋಗುತ್ತದೆ, ಮುಂದಿನ ಶಿಕ್ಷಣ ಕೂಡ ಕಷ್ಟ ಆಗುತ್ತೆ. ಯಾವುದಕ್ಕೂ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇದ್ದು ಪ್ರಯತ್ನ ಮಾಡು, ಆಮೇಲೆ ಯೋಚನೆ ಮಾಡೋಣ ಅಂತ ಧೈರ್ಯದ ತುಂಬಿದ. ಅದಕ್ಕೆ ಮಾಲಾ ಕೂಡ, ಈ ದಿನಗಳಲ್ಲಿ ತುಂಬ ಕಾಂಪಿಟೇಷನ್ ಇದೆ, ಕೆಲಸ ಸಿಗೋದು ಸ್ವಲ್ಪ ಕಷ್ಟ, ಆದರೆ ಇಷ್ಟು ಬೇಗ ಧೈರ್ಯಗೆಟ್ಟರೆ ಹೇಗೆ? ಇನ್ನೂ ಸ್ವಲ್ಪ ಪ್ರಯತ್ನ ಮಾಡು, ಖಂಡಿತವಾಗಲೂ ನಿನಗೆ ಒಳ್ಳೆಯ ಕೆಲಸ ಸಿಕ್ಕೇ ಸಿಗುತ್ತದೆ ಅಂದ. ಅವರಿಬ್ಬರು ಧೈರ್ಯದ ಮಾತು ಕೇಳಿ ಪ್ರವೀಣ್ ಕೆಲವು ದಿನ ಅವರ ಬಳಿ ಉಳಿದುಕೊಂಡು ಕೆಲಸ ಹುಡುಕೋದಕ್ಕೆ ನಿರ್ಧಾರ ಮಾಡಿದ. ಒಂದಿನ ವೀಕೆಂಡಲ್ಲಿ ಪುಲಕೇಶಿ ತನ್ನ ಸ್ನೇಹಿತರ ಜೊತೆ ಗೋವಾ ಟ್ರಿಪ್ ಹೋಗೋದಕ್ಕೆ ಯೋಚಿಸಿದ. ಒಂದು ವೀಕೆಂಡ್ನಲ್ಲಿ ಪುಲಕೇಶಿ ತನ್ನ ಸ್ನೇಹಿತರ ಜೊತೆ ಗೋವಾ ಟ್ರಿಪ್ ಹೋಗೋದಕ್ಕೆ ಯೋಚಿಸಿದ. ಸ್ನೇಹಿತರೆಲ್ಲರೂ ಸೇರಿ ಟಿಕೆಟ್ ಕೂಡ ಬುಕ್ ಮಾಡಿ, ಪುಲಕೇಶಿ ನೀನು ಬರಲೇಬೇಕು, ಟಿಕೆಟ್ ಆಲ್ರೆಡಿ ಬುಕ್ ಮಾಡಿದ್ದೀವಿ ಅಂತ ಹೇಳಿದರು. ಅದಕ್ಕೆ ಅವನು, ನಾನು ನನ್ನ ಹೆಂಡತಿ ಜೊತೆ ಮಾತನಾಡಿ ನಿಮಗೆ ತಿಳಿಸ್ತೀನಿ ಅಂದ. ಆ ರಾತ್ರಿ ಮನೆಗೆ ಬಂದಾಗ ಪುಲಕೇಶಿ ಮಾಲಾಗೆ ಟ್ರಿಪ್ ವಿಷಯ ತಿಳಿಸಿದ. ಅದಕ್ಕೆ ಮಾಲಾ, ನೀವಿಬ್ಬರೇ ಹೋದರೆ ಹೇಗೆ, ನಾನಿಲ್ಲಿ ಒಬ್ಬಳೇ ಇರಬೇಕಾ? ಸ್ವಲ್ಪ ದಿನ ವೇಟ್ ಮಾಡಿ, ನನಗೆ ರಜೆ ಸಿಕ್ಕಾಗ ನಾವೆಲ್ಲರೂ ಸೇರಿ ಜೊತೆಯಾಗಿ ಹೋಗೋಣ ಅಂದಳು. ಆದರೆ ಪುಲಕೇಶಿ, ಅದು ಸರಿ, ಸ್ನೇಹಿತರೆಲ್ಲರೂ ನನಗಾಗಿ ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ದಾರೆ, ಕಡ್ಡಾಯವಾಗಿ ಬರಲೇಬೇಕು ಅಂತ ಹೇಳಿದ್ದಾರೆ. ಒಂದು ವೇಳೆ ನಾನು ಹೋಗದೇ ಇದ್ದರೆ ಅವರಿಗೆ ಬೇಸರ ಆಗುತ್ತೆ. ಕಂಪನಿಯಲ್ಲಿ ಜೊತೆಯಲ್ಲೇ ಕೆಲಸ ಮಾಡೋದ್ರಲ್ಲೇ ಒಂದೆರಡು ದಿನ ಮಾತ್ರ ಬೇಗ ಹೋಗಿ ವಾಪಸ್ ಬಂದುಬಿಡ್ತೀವಿ. ಏನಾದರೂ ಹೆಲ್ಪ್ ಬೇಕಿದ್ದರೆ ಪ್ರವೀಣ್ ಇದ್ದಾನೆ, ಅವನ ಹತ್ತಿರ ಸಹಾಯ ಕೇಳು, ಅವನು ನಿನಗೆ ಸಹಾಯ ಮಾಡೇ ಮಾಡ್ತಾನೆ ಅಂತ ಧೈರ್ಯ ತುಂಬಿದ. ಅದಕ್ಕೆ ಮಾಲಾ ಸರಿ ಆಯಿತು ಒಪ್ ಅಂತ ಒಪ್ಪಿಕೊಂಡಳು. ಪುಲಕೇಶಿ ತನ್ನ ಸ್ನೇಹಿತರಿಗೆ ಫೋನ್ ಮಾಡಿ, ನಾನು ಟ್ರಿಪ್ಗೆ ಬರ್ತಾ ಇದ್ದೀನಿ, ಮಾಲಾ ಅಂದು ಪರ್ಮಿಷನ್ ಸಿಕ್ತು ಅಂತ ಹೇಳಿದ. ಆ ಸ್ನೇಹಿತರು ಕೂಡ ಸಂತೋಷಪಟ್ಟರು. ಮರುದಿನ ಪುಲಕೇಶಿ ಟ್ರೈನಲ್ಲಿ ಗೋವಾಕ್ಕೆ ಹೊರಟು ಹೋಗುವಾಗ ತನ್ನ ತಮ್ಮನ ಹತ್ತಿರ, ಅತ್ತಿಗೆಯನ್ನು ಜಾಗೃತಿಯಿಂದ ನೋಡ್ಕೋ ಪ್ರವೀಣ್, ನಾನು ಬೇಗ ವಾಪಸ್ ಬಂದ್ಬಿಡ್ತೀನಿ, ಇಬ್ಬರು ಎಚ್ಚರಿಕೆಯಿಂದ ಇರಿ ಅಂದ. ಅದಕ್ಕೆ ಪ್ರವೀಣ್, ಸರಿ ಅಣ್ಣ, ನೀನು ಹೋಗ್ಬಾ, ಏನು ಯೋಚನೆ ಮಾಡಬೇಡ ಅಂತ ಹೇಳಿದ. ಪುಲಕೇಶಿ ರೈಲ್ವೆ ಸ್ಟೇಷನ್ ತಲುಪಿಸಲು ಸ್ನೇಹಿತರನ್ನು ಭೇಟಿಯಾಗಿ ಎಲ್ಲರ ಜೊತೆ ರೈಲಿಗೆ ಹತ್ತಿದರು. ಅವನು ಪ್ರತಿ ಗಂಟೆಗೊಮ್ಮೆ ಮಾಲಾಳಿಗೆ ಫೋನ್ ಮಾಡ್ತಾನೆ ಇರ್ತಿದ್ದ. ಇತ್ತ ಪ್ರವೀಣ್ ಒಂದು ಕಂಪನಿ ಇಂಟರ್ವ್ಯೂ ಮುಗಿಸಿ ರಾತ್ರಿ ಮನೆಗೆ ಬಂದು ಕಂಪನಿಯವರು ಎರಡು ದಿನ ಕಾಯಿರಿ ತಿಳಿಸ್ತೀವಿ ಅಂತ ಹೇಳಿ ಕಳಿಸಿದರು. ಇದರಿಂದ ಬೇಸರವಾಗಿ ಮನೆಗೆ ಬಂದು ಮಲ್ಕೊಂಡ. ಆಗ ಮಾಲಾ ಬಂದು, ಏನಾಯ್ತಪ್ಪ ಪ್ರವೀಣ್, ಯಾಕೆ ಬೇಸರವಾಗಿದ್ದೀಯಾ ಅಂತ ಕೇಳಿದ್ಲು. ಅದಕ್ಕೆ ಅವನು, ಇವತ್ತು ಕೂಡ ಒಂದು ಇಂಟರ್ವ್ಯೂಗೆ ಹೋಗಿದ್ದೆ, ಆದರೆ ಎರಡು ದಿನ ಕಾಯೋದಕ್ಕೆ ಹೇಳಿದ್ದಾರೆ, ಈ ಕೆಲಸ ಕೂಡ ಸಿಗೋ ಥರ ಕಾಣಿಸ್ತಾ ಇಲ್ಲ ಅಂತ ಬೇಸರದ ಧ್ವನಿಯಲ್ಲಿ ಹೇಳಿದ. ಅದಕ್ಕೆ ಮಾಲಾ, ಏನಿಲ್ಲ ಬಿಡು, ಈ ಕೆಲಸ ಖಂಡಿತ ಸಿಕ್ಕೇ ಸಿಗುತ್ತೆ, ಯಾಕೆ ಯೋಚನೆ ಮಾಡ್ತೀಯಾ, ಸುಮ್ಮನೆ ಹೋಗು, ಮೊದಲು ಸ್ನಾನ ಮಾಡಿಕೊಂಡು ಬಾ, ಬಿಸಿ ಬಿಸಿ ಊಟ ಬಡಿಸ್ತೀನಿ ಅಂತ ಹೇಳಿದ್ಲು. ಪ್ರವೀಣ್ ಸ್ನಾನ ಮಾಡಿ ಊಟ ಮಾಡಲು ಬಂದ. ಆಮೇಲೆ ತನ್ನ ಕೊಠಡಿ ಸೇರಿಕೊಂಡ. ಆ ದಿನ ಪ್ರವೀಣ್ ಸ್ನಾನ ಮಾಡಿ ಊಟ ಮಾಡಿ ಆಮೇಲೆ ತನ್ನ ಕೊಠಡಿ ಸೇರಿಕೊಂಡ. ಆ ರಾತ್ರಿ ಮಾಲಾಳಿಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಗಂಡನ ನಿದ್ದೆ ಎತ್ತಾ ಇದ್ದಿದ್ದರಿಂದ ಅವಳಿಗೊಬ್ಬಳೇ ಮಲಗೋದು ಕಷ್ಟ ಆಗ್ತಿತ್ತು. ಹಾಸಿಗೆಯಲ್ಲಿ ಹೊರಳಾಡ್ತಾ ಇದ್ಲು. ಪ್ರವೀಣ್ ಅವಳ ಕೊಠಡಿಗೆ ಸಡನ್ ಆಗಿ ಬಂದ್ಬಿಟ್ಟ. ಅತ್ತಿಗೆ ಜಂಡು ಬಾಮ್ ಇದೆಯಾ, ನನಗೆ ತಲೆನೋವು ಜಾಸ್ತಿ ಆಗಿಬಿಟ್ಟಿದೆ, ನಿದ್ದೆನೇ ಬರ್ತಾ ಇಲ್ಲ ಅಂದ. ಮಾಲಾ ಸರಿ ಸರಿ ಇಲ್ಲೇ ಇದೆ, ಕೊಡ್ತೀನಿ ಇರು ಅಂತ ಡ್ರಾಯರ್ನಿಂದ ಜಂಡು ಬಾಮ್ ಹುಡ್ಕೋದಕ್ಕೆ ಬಾಗಿದಳು. ಪ್ರವೀಣ್ ಅವಳನ್ನೇ ನೋಡ್ತಾ ಇದ್ದ. ಅವಳು ವಿಶೇಷವಾಗಿ ಕಾಣಿಸ್ತಾ ಇದ್ಲು. ಕಾಣದ ಸೌಂದರ್ಯ ಅವನ ಕಣ್ಣಿಗೆ ಬಿತ್ತು. ಅದನ್ನು ನೋಡಿ ಅವನ ಮನಸ್ಸು ವಿಚಲಿತವಾಯಿತು. ಇದ್ದಕ್ಕಿದ್ದಂತೆ ಹೊರಗಡೆ ಹೋದ. ಮಾಲಾ ಏನಾಯಿತು ಪ್ರವೀಣ್ ಅಂತ ಕೇಳಿದಳು. ಅದಕ್ಕೆ ಏನಿಲ್ಲ ಏನಿಲ್ಲ ಅಂದ ಪ್ರವೀಣ್. ಆದರೆ ಮಾಲಾಳಿಗೆ ಅನುಮಾನ ಬಂತು. ತನ್ನನ್ನು ನೋಡಿಕೊಂಡು ಏನಾಗಿರಬಹುದು ಅಂತ ಅವಳು ಊಹಿಸಿಯೇ ಬಿಟ್ಲು. ಅವಳು ಜಂಡು ಬಾಮ್ ತಗೊಂಡು ಹೋಗಿ ಪ್ರವೀಣನಿಗೆ ಕೊಟ್ಲು. ಅವನದನ್ನು ತೆಗೆದುಕೊಂಡು ಅವಸರದಲ್ಲಿ ತನ್ನ ಕೊಠಡಿ ಕಡೆ ಓಡಿ ಹೋದ. ಮಾಲಾ ಮತ್ತೆ ಮಲಗೋದಕ್ಕೆ ಪ್ರಯತ್ನ ಇದ್ಲು. ಆದರೆ ನಿದ್ದೆನೇ ಬರ್ತಾ ಇರಲಿಲ್ಲ. ಆ ಘಟನೆಯ ಬಗ್ಗೆ ಯೋಚಿಸಿ ನಗು ಬಂತು. ಸಣ್ಣ ನಾಚಿಕೆ ನಗು ಮುಖದಲ್ಲಿ ಮೂಡಿತು. ಇತ್ತ ಪ್ರವೀಣ್ಗೂ ನಿದ್ದೆ ಬರ್ತಾ ಇರಲಿಲ್ಲ. ಅವನ ಕಣ್ಣಿಗೆ ಮಾಲಳ ಸೌಂದರ್ಯನೇ ಎದ್ದು ಕಾಣಿಸುತ್ತಾ ಇತ್ತು. ಸ್ವಲ್ಪ ಹೊತ್ತು ಹಾಸಿಗೆಯಲ್ಲಿ ಹೊರಳಾಡಿ ಯೋಚಿಸುತ್ತಾ ಎದ್ದು ನಿಧಾನವಾಗಿ ಅವಳ ಕೊಠಡಿಯ ಬಾಗಿಲನ್ನು ದೂಡಿ ಮಾಲಾಳಿಗೆ ಅವನು ಬಂದಿರೋದು ಗೊತ್ತಾಯಿತು. ಆದರೂ ನಿದ್ದೆಯಲ್ಲಿರುವಂತೆ ನಡ್ಕೊಂಡ್ಲು. ಪ್ರವೀಣ್ ಅವಳ ಹತ್ತಿರ ಬಂದು ಅವಳನ್ನೇ ನೋಡ್ತಾ ನಿಂತ. ಅವಳ ಬಿಗಿದ ಬಟ್ಟೆಯ ಬಂಧನದಿಂದ ಅವಳ ಸೌಂದರ್ಯ ಹೊರಗೆ ಬರುವುದಕ್ಕೆ ಪ್ರಯತ್ನಿಸುತ್ತಿರುವಂತೆ ಕಾಣಿಸುತ್ತಿತ್ತು. ಮಾಲಾ ಅವನನ್ನು ಗಮನಿಸುತ್ತಾ ನಿದ್ದೆಯಲ್ಲಿರುವಂತೆ ನಟಿಸ್ತಾ ಇದ್ಲು. ಪ್ರವೀಣ್ ನಿಧಾನವಾಗಿ ಅವಳ ಸೌಂದರ್ಯಕ್ಕೆ ಕೈ ಹಾಕಿ ಆ ಆಟ ಆಡೋದಕ್ಕೆ ಶುರು ಮಾಡಿದ. ಆಗ ಮಾಲಾ ಒಮ್ಮೆಲೆ ಎದ್ದು ನಿಂತು ನಿನಗೇನಾಯಿತು ಅಂತ ಅವನ ಕೈ ಹಿಡಿದ್ಲು. ಕೇಳಿದ್ಲು. ಪ್ರವೀಣ್ ಕ್ಷಮಿಸಿ ಕ್ಷಮಿಸಿ ಅದಕ್ಕೆ ಅಂತ ತಲೆ ತಗ್ಗಿಸಿಕೊಂಡ. ಅದಕ್ಕೆ ಮಾಲಾ ಪರವಾಗಿಲ್ಲ ಬಿಡು, ನಿನಗಾಗೆ ಹೀಗೆ ಮಾಡ್ತಿರುವಾಗ ಯಾಕೆ ನಾನು ಬೇಡ ಅನ್ಲಿ, ಯಾಕೋ ಇದು ಚೆನ್ನಾಗಿದೆ ಅನ್ನಿಸ್ತಾ ಇದೆ. ನನ್ನ ಗಂಡ ಅವುಗಳನ್ನೆಲ್ಲ ಸರಿಯಾಗಿ ಬಳಸ್ಕೊತಾನೆ ಇರಲಿಲ್ಲ, ನೀನಾದರೂ ಎಲ್ಲವನ್ನೂ ಚೆನ್ನಾಗಿ ಬಳಸಿಕೊ ಅಂತ ಕೊಟ್ಲು. ಆ ಮಾತಿಗೆ ಪ್ರವೀಣ್ನ ಭಯ ಹೋಗಿ ಉತ್ಸಾಹ ಹೆಚ್ಚಾಯಿತು. ಇಬ್ಬರು ಮನಸೋ ಇಚ್ಛೆ ಆನಂದಿಸಿದರು. ಎಲ್ಲ ಮುಗಿದ ಮೇಲೆ ಮಾಲಾ ಎಲ್ಲವನ್ನೂ ಹೊಸದಾಗಿತ್ತು ಅಂತ ಮುಸುಕಿನ ನಗು ಬೀರಿದಳು. ಪ್ರವೀಣ್ ನನಗೂ ಇದು ಎಷ್ಟೋ ಚೆನ್ನಾಗಿರುವಂತೆ ಅಂತ ಗೊತ್ತೇ ಇರಲಿಲ್ಲ ಅಂತ. ಮರುದಿನ ಕೂಡ ಅವರು ಅದನ್ನೇ ಮುಂದುವರಿಸಿದರು. ಆದರೆ ಎಲ್ಲ ಮುಗಿದ ನಂತರ ಮಾಲಾ ಕೂತು ದುಃಖ ಪಡೋಕೆ ಶುರು ಮಾಡಿದ್ಲು. ಅದಕ್ಕೆ ಪ್ರವೀಣ್ ಯಾಕೆ ದುಃಖ ಪಡ್ತಾ ಇದ್ದೀರಾ, ಏನಾಯಿತು ಅಂತ ಕೇಳಿದ. ಅದಕ್ಕೆ ಮಾಲಾ ನಿಮ್ಮಣ್ಣ ತುಂಬ ಒಳ್ಳೆಯವರು ಕಣೋ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಪ್ರೀತಿಸುತ್ತಾರೆ. ಆದರೆ ನಾ ಅವರಿಗೆ ಮೋಸ ಮಾಡ್ತಿದ್ದೇನೇನೋ ಅನ್ನಿಸ್ತಾ ಇದೆ. ಇದನ್ನು ಇಲ್ಲಿಗೆ ನಿಲ್ಲಿಸೋಣವಾ, ನನಗವರಿಗೆ ಮೋಸ ಮಾಡೋದಕ್ಕೆ ಇಷ್ಟ ಇಲ್ಲ. ನಾನು ಯಾಕೆ ಈ ಥರ ಮಾಡಿದೆ ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ ಪ್ರವೀಣ್. ಹೌದಕ್ಕೆ ಅಣ್ಣನಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ. ನನಗೆ ಅಣ್ಣನಿಗೆ ಮೋಸ ಮಾಡೋಕೆ ನನಗೂ ಇಷ್ಟ ಇಲ್ಲ. ಅದಕ್ಕೆ ತಿಳಿದೇ ಏನೋ ತಪ್ಪು ನಡೆದೇ ಹೋಯಿತು, ದಯವಿಟ್ಟು ಕ್ಷಮಿಸಿಬಿಡಿ ಅಂದ. ಮರುದಿನ ಬೆಳಗ್ಗೆ ಪುಲಕೇಶಿ ಗೋವಾದಿಂದ ತನ್ನ ಪ್ರವಾಸ ಮುಗಿಸಿ ವಾಪಸ್ ಬಂದ. ಆಗ ಮಾಲಾ ಟ್ರಿಪ್ ಹೇಗಿತ್ತು ಅಂತ ಕೇಳಿದಳು. ತುಂಬ ಚೆನ್ನಾಗಿತ್ತು, ಇನ್ನೊಮ್ಮೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಹೋಗೋಣ ಅಂತಂದ ಪುಲಕೇಶಿ. ಖಂಡಿತವಾಗಿಯೂ. ಅಂದು ಮಾಲಾ ಅವರು ಟ್ರಿಪ್ ಬಗ್ಗೆ, ಅಲ್ಲಿ ನಡೆದ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಮಾತನಾಡುತ್ತಾ ರಾತ್ರಿ ಹಾಗೆ ಕಳೆದೇ ಹೋಯಿತು. ಎರಡು ದಿನ ಹೆಂಡತಿಯಿಂದ ದೂರ ಇದ್ದ ಪುಲಕೇಶಿ ಆ ರಾತ್ರಿ ಅವಳಿಗೆ ತುಂಬ ಪ್ರೀತಿಯನ್ನು ತೋರಿಸಿದ. ಮಾಲಾ ತುಂಬ ಸಂತೋಷಗೊಂಡಳು. ಗಂಡನ ಜೊತೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಳು. ಅವರ ಪ್ರೀತಿ ಇನ್ನಷ್ಟು ಗಾಢವಾಯಿತು. ಕೆಲವು ದಿನಗಳಲ್ಲಿ ಪುಲಕೇಶಿ ತನ್ನ ತಮ್ಮನನ್ನು ತಾನು ಕೆಲಸ ಮಾಡುವ ಕಂಪನಿಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಕೊಡಿಸ್ದ. ಪ್ರವೀಣ್ ತುಂಬ ಸಂತೋಷವಾಯಿತು. ಅಲ್ಲದೆ ಅವನಿಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಕೂಡ ಮಾಡಿಸಿದರು. ಅಷ್ಟೇ ಅಲ್ಲದೆ ಪ್ರವೀಣ್ ಪಕ್ಕದ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ ಕೂಡ ತಗೊಂಡ. ಖುಷಿಯಿಂದಲೇ ಜೀವನ ನಡೆಸ್ತಾ ಇದ್ದ. ಒಂದಾದರ ಮೇಲೆ ಒಂದರಂತೆ ಶುಭ ಸಮಾಚಾರಗಳೆಲ್ಲವೂ ಅವರ ಮನೆಯಲ್ಲಿ ನಡೀತಾ ಇತ್ತು. ಮಾಲಾ ಕೂಡ ಗರ್ಭಿಣಿಯಾದಳು. ಮನೆಯಲ್ಲಿ ಸಂತೋಷ ಇನ್ನಷ್ಟು ಹೆಚ್ಚಾಯಿತು. ಆದರೆ ಮಾಲಾ ಮತ್ತು ಪ್ರವೀಣ್ ಆ ಘಟನೆಯ ಬಗ್ಗೆ ಯಾವತ್ತೂ ಮಾತನಾಡಲಿಲ್ಲ. ಅವರಿಗೂ ಅದೊಂದು ಕೆಟ್ಟ ಕನಸಿನಂತೆ ಭಾಸವಾಗಿತ್ತು. ಆ ಆಲೋಚನೆಯನ್ನು ಮತ್ತೆಂದಿಗೂ ಮನಸ್ಸಿಗೆ ಬಾರತೊಡಗದೆ ತಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಜೀವನ ನಡೆಸ್ತಾ ಇದ್ದಾರೆ. ಕಥೆ ಇಲ್ಲಿಗೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಲೇಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.